ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಸೊ ಎಲ್ಲರೂ ಸೇರಿಕೊಂಡು ನಾವೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಯಾವ temple ಅಂತಂದರೆ chamundeshwari temple. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಸೊ ಬನ್ನಿ, ನಿಮಗೂ ಈ ವಿಡಿಯೋದಲ್ಲಿ ಎಲ್ಲನೂ ತೋರಿಸ್ತೀನಿ. ತುಂಬ ಚೆನ್ನಾಗಿ, ತುಂಬ ಮಜವಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಸೊ ಫೈನಲಿ ಬಂದ್ವಿ. ಜನ ನೋಡಿ ಹೆಂಗಿದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನ.
ಓಯ್,
ಪಾರ್ಕಿಂಗ್ ಮಾಡಿ ಅಲ್ಲಿ. ಸೇಮ್ ಜಾತ್ರೆ ಥರ ಇಲ್ಲ ಡುಮು, ಜಾತ್ರೆ ಟೈಪ್ ಥರ ಇದೆಯಲ್ಲ. ಓ, ಏನು ಅಷ್ಟು ಗಾಡಿಗಳು ಪಾರ್ಕಿಂಗ್. ಅಬ್ಬಬ್ಬ. ಇರು, ಇಳ್ಕೋತೀನಿ ಒಂದು ನಿಮಿಷ ಇರ್ರಿ. ಅಯ್ಯೋ, ಪರವಾಗಿಲ್ಲ, ಜನ ಇದ್ದಾರೆ.
ಜಿಲೇಬಿ ಜಿಲೇಬಿ. ಎಷ್ಟು?
ಚೆನ್ನಾಗಿದೆ ಕಣಲ್ಲ.
ದಸರಾಗೆ ಕೇಶವ 9 ದಿನ 9 ದಿನ ಇತ್ತಲ್ಲ ಅವಾಗ.
ಹಬ್ಬಗಳಿಗೆ ಜನ ಜಾಸ್ತಿ ಆದಾಗ ಇಲ್ಲಿ ಬಿಡ್ತಾರೆ.
ಅವತ್ತು ಬಂದಿದ್ದು ಅವತ್ತಲ್ಲ, ಪರವಾಗಿಲ್ಲ.
ಅಲ್ಲ, ಲೈನಿಗೆ ಬನ್ನಿ ನೀವು. ನಾವಿಲ್ಲಿ ಅವಾಗ್ಲಿಂದ ಬರ್ತಿರೋರು, ಇವ್ರು ಇವಾಗ ನುಗ್ತಾ ಇದ್ದಾರೆ ಮಧ್ಯದಲ್ಲಿ. ಸ್ವಲ್ಪನಾರು ಇರ್ಬೇಕು ನೋಡಿ. ವಾವ್, ನೋಡಕ್ ಸಖತ್ತಾಗೈತೆ.
ಸುಬ್ರಹ್ಮಣ್ಯ.
ಸೌ ಸೌ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಏ, ಇನ್ನು ಇಲ್ಲೋಡೆ ಓ ಯಪ್ಪ ದೇವ್ರೆ,
ತೀರ್ಥ ಸ್ನಾನಕ್ಕೆ ಹೋಗುವಂತ ಭಕ್ತರು ಸರತಿ ಸಾಲಲ್ಲಿ ತೀರ್ಥ ಸ್ನಾನ ಸೇವೆಯಲ್ಲಿ ಪಾಲ್ಗೊಳ್ಬಹುದು.
ಎಷ್ಟು ಜನ ಇದ್ದಾರೆ ಅಂತ.
ಉಮಾದೇವಿ ಕುಟುಂಬದವರು ಕ್ಷೇತ್ರದ ಅನ್ನದಾಸೋಹಕ್ಕೆ ಕಾಣಿಕೆ ನೀಡುವ ಮುಖಾಂತರ ಸೇವೆ ಮಾಡಿದ್ದಾರೆ.
ಓ ಇದೇನೇ ಉಪ್ಪು, ಒಬ್ಬ ಹರಕೆ.
ತಾಯಿ ಒಳ್ಳೇದ್ ಮಾಡಲಿ ಅವ್ರ ಕುಟುಂಬಕ್ಕೆ. ಅಮ್ಮ ಉಮಾದೇವಿ. ಮಂಗಳಮ್ಮ ಕುಟುಂಬದವರು ಕೂಡ ಕ್ಷೇತ್ರದ ಅನ್ನದಾಸೋಹಕ್ಕೆ ಕಾಣಿಕೆ ನೀಡುವ ಮುಖಾಂತರ ಸೇವೆ ಮಾಡಿದ್ದಾರೆ. ತಾಯಿ ಒಳ್ಳೇದ್ ಮಾಡಲಿ ಅವ್ರ ಕುಟುಂಬಕ್ಕೆ. ಶಿವಮೂರ್ತಿ ಕುಟುಂಬ ಇವರು ಕೂಡ ಕ್ಷೇತ್ರದ ಅನ್ನದಾನಕ್ಕೆ.
ಸೊ ನೋಡಿದ್ರಲ್ವ ಹೇಗಿತ್ತು ಅಂತ. ನಮಗಂತೂ ತುಂಬ ಇಷ್ಟ ಆಯಿತು. ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹಬ್ಬ ಫೈನಲಿ ನೋಡಿದ್ವಿ. ನಾವು ಬರೋ ಅಷ್ಟಿಗೆ ಲೇಟಾಗಿ ಹೋಗ್ಬಿಟ್ಟಿತ್ತು. ಇಷ್ಟೇ ಇತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Love you, bye.